ರಾಮ ಕೇವಲ ಮನುಷ್ಯನಾಗಿ ಮಾತ್ರ ಬಂದದ್ದಲ್ಲ ಭೂಮಿಗೆ, ಮನುಷ್ಯನಾಗಿ ಬಂದಿದ್ದಾನೆ, ಆದರೆ ತನಗಾಗಿ ಬದುಕಿದ ಅವತಾರ ಅಲ್ಲ ಅದು, ತನ್ನ ಪ್ರಜೆಗಳಿಗಾಗಿ ಬದುಕಿದಂತಹ ಅವತಾರ. ಪ್ರಜೆಗಳಿಗೆ ಹೇಗೆ ಬೇಕೋ ಹಾಗೆ ಇರಬೇಕು. ತನ್ನ ವೈಯಕ್ತಿಕ ಸುಖಗಳನ್ನು ಗಮನಕ್ಕೆ ತೆಗೆದುಕೊಂಡೇ ಇಲ್ಲ ರಾಮಾವತಾರದಲ್ಲಿ ಭಗವಂತ. ತಾನೆಷ್ಟು ಕೊರಗಿದ್ದಾನೆ, ತಾನೆಷ್ಟು ಬಳಲಿದ್ದಾನೆ, ತನ್ನ ಮನಸ್ಸಿನ ದುಃಖಗಳೇನು ಇದನ್ನು ಎಲ್ಲಿಯೂ ತೋರಿಸಿಕೊಂಡಿಲ್ಲ. ವಾಲ್ಮೀಕಿಗಳು ರಾಮಾಯಣದಲ್ಲಿ ಕೊಟ್ಟಿದ್ದಾರೆ. ನಾವು ಯಾವುದೇ ಒಂದು ವಿಚಾರವನ್ನು ಸರಿ ಅಂತ ಹೇಳಬೇಕಿದ್ರೆ ತಿಳ್ಕೊಂಡಿರಬೇಕು ಅಂತಿಲ್ಲ. ನಾಲ್ಕು ಜನ ಸರಿ ಅಂತ ಹೇಳುವಾಗ ಜೊತೆಯಲ್ಲಿ ಸರಿ ಅಂತ ಹೇಳ್ಬೋದು. ತಪ್ಪು ಅಂತ ಹೇಳಬೇಕಿದ್ರೆ ಅದನ್ನು ನೋಡಬೇಕು, ಅದನ್ನು ಓದಬೇಕು. ಇವತ್ತು ತಪ್ಪು ಹೇಳ್ತಾರಲ್ಲ, ಹಾಡುಗಳನ್ನು ಬರೀತಾರೆ, ನಿರ್ದಯಿ ರಾಮ. ಎಲ್ಲಿ ನಿರ್ದಯಿ ರಾಮ? ರಾಮಾಯಣವನ್ನು ಬಿಡಿಸಿ ಓದಿದ್ರೆ ಗೊತ್ತಾಗ್ತದೆ ಎಂತಹ ಬಾಂಧವ್ಯ ಇದ್ದದ್ದು, ಎಂತಹ ಪ್ರೀತಿ ಸೀತಾರಾಮರದ್ದು ಅಂತ ಹೇಳುವಂಥದ್ದು. ತಾನು ಕಣ್ಣೀರು ಹಾಕ್ತಾಳೆ ಸೀತೆ, ಯಾಕೆ ಬಂದಿಲ್ಲ ಅಂತ. ಆವಾಗ ಆಂಜನೇಯ ತನ್ನ ಕೈಯಲ್ಲಿ ಶ್ರೀರಾಮಚಂದ್ರ ಕೊಟ್ಟು ಕಳಿಸಿದ್ದಾನೆ ಆಂಜನೇಯನಿಗೆ. ಎಲ್ಲ ದಿಕ್ಕುಗಳಿಗೆ ಕಪಿಗಳು ಹೋದರೂ ಕೂಡ ಆಂಜನೇಯನಿಗೆ ಯಾಕೆ ಕೊಟ್ಟ? ಯಾಕಂದ್ರೆ ಆಯ್ಕೆ ಮಾಡಿ ಆಗಿತ್ತು ಭಗವಂತ ಆಂಜನೇಯನನ್ನು, ಭಕ್ತನನ್ನು ಕೊಟ್ಟಿದ್ದಾನೆ. ಅಂಗುಲಿಕ ಮುದ್ರೆ ಉಂಗುರವನ್ನು ಕೊಟ್ಟಿದ್ದಾನೆ. ಆ ಮುದ್ರೆ ಉಂಗುರವನ್ನು ಸೀತೆಗೆ ಕೊಡ್ತಾನೆ. ಕೊಟ್ಟದ್ದು ಹೇಗೆ? ಹೀಗೆ ಕೊಟ್ಟದ್ದಲ್ಲ. ಹೀಗೆ ಕೊಟ್ಟರೆ ತಾಯಿಯ ಕೈ ಕೆಳಗಾಗುತ್ತಿತ್ತು. ಜಗನ್ಮಾತೆ ಯಾಕೆ ಕೆಳಗೆ ಕೈ ಹಿಡಿಬೇಕಾ? ತಾತ್ಪರ್ಯ ಬರೀತಾರೆ. ಇಲ್ಲ, ಪಶ್ಯ ಅಂತ ತೋರಿಸಿದ, ನೋಡು, ತನ್ನ ಕೈಯನ್ನೇ ಕೆಳಗಿಟ್ಟ, ತಾಯಿ ಮೇಲಿಂದ ತೆಗೆದುಕೊಳ್ಳಬೇಕು. ಹೀಗೆ ಕೊಟ್ಟು ಅವಳ ಕೈಯನ್ನು ಕೆಳಗೆ ಬರುವಂತೆ ಮಾಡಿಲ್ಲ ಆಂಜನೇಯ. ಅಲ್ಲೆಲ್ಲ ನಾವು ಆಂಜನೇಯನ ಗುಣವನ್ನು ಕಾಣಬಹುದು, ಅಲ್ಲೆಲ್ಲ ಅವನ ಸಮರ್ಪಣೆಯನ್ನು ನಾವು ಕಾಣಬಹುದು. ಪಶ್ಯ ಅಂತ ಹೇಳಿದ, ಮೇಲಿಂದ ಸೀತಾಮಾತೆ ತೆಗೆದುಕೊಂಡು ಆ ಅಂಗುಲೀಕವನ್ನು ನೋಡಿ ಕಣ್ಣೀರು ಹಾಕ್ತಾಳೆ, ಕಣ್ಣೀರು ಬರೀತಾಳೆ. ಸ್ವತಃ ರಾಮನನ್ನೇ ಕಂಡಂತೆ ದುಃಖ ಪಡ್ತಾಳೆ. ಆ ಅಂಗುಲೀಕವನ್ನು ಹಿಡಿದುಕೊಳ್ತಾಳೆ, ಅಪ್ಪಿಕೊಳ್ತಾಳೆ, ಮತ್ತಷ್ಟು ಅಳ್ತಾಳೆ. ಆಕ್ರಂದನ. ಸಮಾಧಾನ ಮಾಡ್ತಾನೆ ಆಂಜನೇಯ, ಬರ್ತಾನಮ್ಮ, ದುಃಖಿಸಬೇಡ, ನೀನು ಹೇಗೆ ಬಂದಿ ಅಲ್ಲಿಂದ ದಾಟಿ, ನೀನು ಅಲ್ಲಿಂದ ಬಂದಿ ಹೇಳ್ತಿ, ಇಷ್ಟು ಚಿಕ್ಕ ಕಪಿ, ಒಂದು ಬಾರಿ ನೀನು ಈ ಚಿಕ್ಕ ಕಪಿ, ನೀನು ಬಂದಿದ್ದಿ, ಉಳಿದವರೆಲ್ಲ ಪರಾಕ್ರಮಿಗಳು ಅಂತ ಹೇಳ್ತಾರೆ, ಹೇಗೆ ನಾನು ನಂಬಲಿ ಅಂತ ಹೇಳುವಾಗ ಆಂಜನೇಯ ತನ್ನ ವಿರಾಟ್ ಸ್ವರೂಪವನ್ನು ದರ್ಶನ ಮಾಡಿಸ್ತಾನೆ ಅಲ್ಲಿ ಸೀತಾಮಾತೆಗೆ. ನೋಡಮ್ಮ, ನಾನು ಬಂದಿದ್ದೇನೆ ಅಂತ ಹೇಳಿದ್ರೆ ನಿನಗೆ ಇವತ್ತು ನಂಬಲಿಕ್ಕೆ ಕಷ್ಟ, ನಾನು ಯಾರು, ನನ್ನ ಮೂಲ ಸ್ವರೂಪ ಏನು ಅಂತ ಹೇಳುವಂಥದ್ದನ್ನು ನೋಡು ಅಂತ ತನ್ನ ಬೃಹದಾಕಾರ ಆಕಾಶದೆತ್ತರಕ್ಕೆ ತನ್ನ ಶರೀರವನ್ನು ಬೆಳೆಸಿದ, ಆ ವಿರಾಟ್ ದರ್ಶನವನ್ನು ಮಾಡಿಸಿದ ಸೀತೆಗೆ. ಸೀತೆ ನೋಡ್ತಾಳೆ, ಮರಳಿ ತಾನು ಕುಬ್ಜನಾದ, ಆ ಬೆಕ್ಕಿನ ಆಕಾರಕ್ಕೆ ಬಂದ. ಈವಾಗ ಸೀತೆಗೆ ವಿಶ್ವಾಸ ಬಂತು, ಧೈರ್ಯ ಬಂತು, ಇವರು ಬರಲು ಸಮರ್ಥರು. ಯಾಕೆ ಇದನ್ನೆಲ್ಲ ಮಾಡ್ತಾನೆ ಅಂದರೆ, ಇವರು ಮರಳಿ ಬರುವಲ್ಲಿವರೆಗೆ ಸೀತೆ ಜೀವಂತವಾಗಿರ್ಬೇಕಲ್ಲ. ಈಗಾಗಲೇ ಆತ್ಮಹತ್ಯೆಗೆ ಪ್ರಯತ್ನ ಮಾಡಿದ್ದಾಳೆ ತಾಯಿ, ಬರುವುದಿಲ್ಲ ಇವರು ಅಂತ ರಾವಣನ ಆ ಕೆಟ್ಟ ಮಾತುಗಳಿಂದ ರೋಸಿ ಹೋಗಿ ನೊಂದುಕೊಂಡು, ಹಾಗಾಗಿ ನಾನು ಸಾಮಾನ್ಯ ಕಪಿ, ನಾನು ಬಂದಿದ್ದೇನೆ, ಆದರೆ ನನ್ನಂತಲ್ಲ, ಅಲ್ಲಿ ನನ್ನಕ್ಕಿಂತ ಮಹಾಶೂರರಿದ್ದಾರೆ, ವೀರರಿದ್ದಾರೆ, ಅವರು ನನಗಿಂತಲೂ ಹೆಚ್ಚು ಪರಾಕ್ರಮಿಗಳು, ನನ್ನಕ್ಕಿಂತ ಹೆಚ್ಚು ವಿಶಾಲವಾಗಿ ಶರೀರವನ್ನು ಬೆಳೆಸಿಕೊಳ್ಳಬಲ್ಲವರು, ಅವರು ಬರ್ತಾರೆ, ನೀನು ಹೆದರಬೇಡ, ರಾಮ ಬರ್ತಾನೆ, ಸೀತೆ ಮರಳಿ ರಾಮನನ್ನು ಸೇರ್ಲಿಕ್ಕಿದೆ ಅಂತ ಆಕೆಯನ್ನು ಸಮಾಧಾನ ಮಾಡ್ತಾನೆ. ನಿನ್ನ ಗುರುತಿಗೆ ಏನಾದರೂ ಕೊಡು ಅಂತ ಕೇಳ್ತಾನೆ. ಏನು ಕೊಡುವುದಾಕೆ? ತಲೆಯಲ್ಲಿದ್ದಂತಹ ಚೂಡಾಮಣಿಯನ್ನು ತೆಗಿತಾಳೆ.
ಇದನ್ನು ಶ್ರೀರಾಮನಿಗೆ ಕೊಡು ಅಂತ ಕೊಡ್ತಾಳೆ. ಆ ಚೂಡಾಮಣಿಯನ್ನು ಕೂಡ ಹಾಗೆ ಆಕೆ ಮೇಲಿಂದ ಕೊಡುವಂಥದ್ದು, ಇವನು ಕೆಳಗಿನಿಂದ. ಎಲ್ಲಿ ಒಂದೇ ಒಂದು ಕಡೆಯಲ್ಲಿ ಆ ಕೊಡುವಂತಹ ಆ ಮರ್ಯಾದೆಯನ್ನು ಆ ಭಗವಂತನಿಗಾಗಲಿ ಆ ತಾಯಿಗಾಗಲಿ ಆತ ಕಡಿಮೆ ಮಾಡಲಿಕ್ಕೆ ಇಚ್ಛಿಸುವುದಿಲ್ಲ. ಮೇಲಿಂದ ಆಕೆ ಕೊಟ್ಟದ್ದನ್ನು ತಾನು ಸ್ವೀಕಾರ ಮಾಡ್ತಾನೆ. ಆ ಚೂಡಾಮಣಿಯನ್ನು ಕಣ್ಣಿಗೊತ್ತಿಕೊಳ್ತಾನೆ. ತಾಯಿಗೆ ಮತ್ತೊಮ್ಮೆ ವಂದಿಸ್ತಾನೆ, ಬರ್ತೇವೆ ನಾವೆಲ್ಲರೂ ಕೂಡ, ನಾಳೆಯೊಳಗಡೆ ಬಂದು ನಿನ್ನನ್ನು ಇಲ್ಲಿಂದ ಬಿಡಿಸಿಕೊಂಡು ಹೋಗ್ತೇವೆ, ನಾಳೆ ನಾನು ಹೋಗ್ತೇನೆ, ನಾಡಿದ್ದೇ ಸೈನ್ಯ ಬರ್ತದೆ, ಒಂದು ದಿನ ನಿಲ್ಲಪ್ಪ ಅಂತ ಹೇಳ್ತಾಳೆ. ಬಂದು ಇಷ್ಟು ದಿನ ಆದಾಗ ಒಂದೇ ಒಂದು ನನ್ನವರು ಅಂತ ಹೇಳಿಕೊಳ್ಳುವವರು ಯಾರೂ ಇಲ್ಲ ಅಲ್ಲಿ ಸೀತೆಗೆ. ಈಗ ರಾಮನ ಕಡೆಯಿಂದ ಬಂದಿದ್ದಾನೆ, ರಾಮನ ಸುದ್ದಿ ಹೇಳಿದ್ದಾನೆ, ಒಂದು ದಿನ ನನ್ನ ಜೊತೆ ಇರು ಅಂತ. ಇಲ್ಲ, ನನಗೆ ಶೀಘ್ರವಾಗಿ ನಾನು ಹೋಗಬೇಕು, ನಿನ್ನನ್ನು ಇಲ್ಲಿಂದ ಬಿಡಿಸಿಕೊಳ್ಳುವಂಥದ್ದು ಈಗ ಮುಖ್ಯ ಅಂತ ತಾನು ಹೊರಡಲಿಕ್ಕೆ ಸಿದ್ಧನಾಗುತ್ತಾನೆ. ಆಲೋಚನೆ ಮಾಡ್ತಾನೆ, ಇಷ್ಟು ದೂರ ಬಂದಿದ್ದೇನೆ, ಇಷ್ಟು ದೂರ ಸಮುದ್ರ ದಾಟಿ ಬಂದಿದ್ದೇನೆ, ಹಸಿವಾಗಿದೆ, ಇಷ್ಟೊತ್ತು ಏನನ್ನೂ ತಿಂದಿಲ್ಲ. ತಾಯಿಯ ಬಳಿಯಲ್ಲಿ ಕೇಳ್ತಾನೆ, ನಾನು ಸ್ವಲ್ಪ ಹೊಟ್ಟೆ ತುಂಬಿಸಿಕೊಳ್ತೇನೆ ಅಂತ. ಆಗಬಹುದು ಅಂತ ಹೇಳ್ತಾಳೆ ಸೀತಾಮಾತೆ. ಅಶೋಕವನದಲ್ಲಿದ್ದಂತಹ ಮರ ಮರಗಳ ಮೇಲೆ ಜಿಗಿದಾಡ್ತಾನೆ. ಕಪಿಗಳು ಹೇಗೆ ಕೆಳಗೆ ಬಿದ್ದಂತಹ ಹಣ್ಣನ್ನು ತಿನ್ನೋದಿಲ್ಲ, ಫ್ರೆಶ್ ಮರದಲ್ಲಿದ್ದಂತಹ ಹಣ್ಣು ಬೇಕು. ಎಲ್ಲ ಒಂದಲ್ಲ ಒಂದು ಒಂದು ಪ್ರತಿ ಒಂದೊಂದು ಮರಗಳಿಗೂ ಹತ್ತಿ ಹಾರಿ ಹಾರಿ ಅಶೋಕವನವನ್ನೆಲ್ಲ ಬುಡ ಸಮೇತ ಅಡಿ ಮೇಲು ಮಾಡಿಬಿಡ್ತಾನೆ ಆಂಜನೇಯ. ಅಲ್ಲಿದ್ದಂತಹ ಎಲ್ಲ ಹಣ್ಣುಗಳನ್ನು ಕೂಡ ತಾನು ತಿಂದ. ಆ ಹೊತ್ತಿಗೆ ಅಶೋಕವನ ನಾಶ ಆಗ್ತಾ ಉಂಟು ಅಂತ ಹೇಳುವಂತಹ ಸುದ್ದಿಯನ್ನು ರಾಕ್ಷಸಿಯರು ಹೋಗಿ ರಾವಣನಿಗೆ ಮುಟ್ಟಿಸ್ತಾರೆ. ಅಶೋಕವನಕ್ಕೆ ಯಾವುದೋ ಒಂದು ಕಪಿ ಬಂದಿದೆ, ಸೀತೆಯ ಬಳಿ ಮಾತಾಡ್ತಾ ಇತ್ತು, ಇವಾಗ ಅಶೋಕವನವನ್ನು ನಾಶ ಮಾಡ್ತಾ ಇದ್ದಾನೆ ಅಂತ. ಅಲ್ಲಿಂದ ರಾವಣ 80,000 ಕಿಂಕರರನ್ನು ಕಳಿಸ್ತಾನೆ ಪ್ರಥಮ ಬಾರಿಗೆ. ಇಲ್ಲಿ ಅಶೋಕವನವನ್ನು ನಾಶ ಮಾಡಿದ್ದಾನೆ. ಆ ಶಿಂಷ್ಪಾ ವೃಕ್ಷ ಒಂದು ಬಿಟ್ಟು ಪೂರ್ತಿ ನಾಶ ಆಗಿದೆ ಅಶೋಕವನ. ರಾವಣನ ಪ್ರಿಯವನ ಎಲ್ಲ ನಾಶ ಆಗಿದೆ. 80,000 ಕಿಂಕರರು ಬಂದರೆ ನಾವೊಂದು ಗಮನಿಸಬೇಕು, ನಾವು ಹೆಚ್ಚಾಗಿ ಆಂಜನೇಯನನ್ನು ತಿಳ್ಕೊಳ್ಳುವಂಥದ್ದು ಆಂಜನೇಯನಿಗೆ ಆಯುಧ ಗದೆ ಅಂತ. ಆದರೆ ರಾಮಾಯಣದಲ್ಲಿ ಆಂಜನೇಯನಿಗೆ ಆಯುಧವೇ ಇಲ್ಲ. ವಾಲ್ಮೀಕಿಗಳು ಗದೆ ಆಂಜನೇಯನ ಆಯುಧ ಅಂತ ಹೇಳುವುದೇ ಇಲ್ಲ. ಆಂಜನೇಯನಿಗೆ ಯಾವುದೇ ಆಯುಧ ಇಲ್ಲ. ಅಲ್ಲಿ ಸಿಕ್ಕಿದ್ದಂತಹ ಮರವೋ ಬೆಟ್ಟವೋ ಮತ್ತೊಂದೋ ಇನ್ನೊಂದೋ ಇದೇ ಅವನ ಆಯುಧ, ಅವನಿಗೆ ಯಾವುದೇ ಆಯುಧ ಇಲ್ಲ. ಅದು ಬೇರೆ ಯಾವುದಾದ್ರೂ ರಾಮಾಯಣಗಳು ವಾಲ್ಮೀಕಿಯವರದ್ದು ಒಂದೇ ಅಲ್ಲ. ಮೂಲ ವಾಲ್ಮೀಕಿ ರಾಮಾಯಣವನ್ನು ಹಿಡಿದುಕೊಂಡು ಅನೇಕ ರಾಮಾಯಣಗಳ ರಚನೆಯಾಗಿದೆ. ಯಾವುದೋ ಒಂದು ರಾಮಾಯಣದಿಂದ ತೆಗೆದುಕೊಂಡು ಆ ಒಂದು ಕಲ್ಪನೆ ಗದೆ ಅಂತ ಹೇಳುವಂಥದ್ದು. ಗದೆ ಇಲ್ಲ ಆಂಜನೇಯನ ಕೈಯಲ್ಲಿ, ಮರವನ್ನು ತೆಗೆದುಕೊಂಡಿದ್ದಾನೆ. ಆ ಅಷ್ಟೂ ಜನರ ಜೊತೆಯಲ್ಲಿ ಯುದ್ಧ. ಅಲ್ಲೇ ಇದ್ದಂತಹ ಮರದ ಅಗುಳಿ ಚಿಲಕ ಇತ್ತು ಅಶೋಕವನಕ್ಕೆ. ಆ ಬಾಗಿಲಿನ ಅಗುಳಿಯನ್ನು ತೆಗೆದ, ಅದರಿಂದ ಹೊಡೆದ 80,000 ಕಿಂಕರರು ನಾಶವಾದರು ರಾವಣನದ್ದು. ಮತ್ತೆ ಸುದ್ದಿ ಹೋಯಿತು, ಕಿಂಕರರು ಹೋಗಿದ್ದಾರೆ ಅಂತ. ಇವಾಗ ಮಂತ್ರಿ ಪ್ರಹಸ್ತ, ಅವನ ಮಗ ಜಂಬೂಮಾಲಿ ಬಂದ, ಏನು ಸಾಮಾನ್ಯರ, ಅವನನ್ನು ಸೋಲಿಸಿ ಆಯಿತು. ಆನಂತರ ಅಮಾತ್ಯ ಪುತ್ರರು ಬಂದರು, 7 ಮಂದಿ ಬಂದರು ಮಂತ್ರಿ ಕುಮಾರರು, ಅವರನ್ನು ನಾಶ ಮಾಡಿ ಆಯಿತು. ಯಾವುದರಿಂದ? ಇದೆ ಅಗುಳಿ, ಮರ, ಗಿಡ, ಅಲ್ಲಿದ್ದಂತಹ ದಿಮ್ಮಿಗಳು, ಇದರಿಂದಲೇ ಎಲ್ಲ ಅಮಾತ್ಯ ಪುತ್ರರನ್ನು ನಾಶ ಮಾಡಿ ಆಯಿತು. ಸೇನಾಪತಿಗಳು ಬಂದರು, ಎಲ್ಲರನ್ನು ನಾಶ. ಇಡೀ ಈ ರೀತಿ ನಾಶ ಆಗ್ತಾ ಇದೆ ಅಶೋಕವನ. ಯಾವ ಕಪಿ ಅದು? ಕಪಿ ಅಂತ ಹೇಳುವಾಗ ರಾವಣ ಗಡಗಡ ನಡುಗುತ್ತಾನೆ. ಯಾಕಂದ್ರೆ ವಾಲಿಯ ಪರಿಚಯ ಉಂಟು ರಾವಣನಿಗೆ.
ವಾಲಿ ಎಂಥ ಪರಾಕ್ರಮ ಅಂದ್ರೆ ರಾವಣನನ್ನು ಕಂಕುಳಲ್ಲಿಟ್ಟುಕೊಂಡು ತಾನು ಹೋಗ್ತಿದ್ದಂತೆ. ಆ ವಾಲಿಯ ಆ ಒಂದು ಪರಿಚಯ ಇದ್ದದ್ರಿಂದಾಗಿ ಕಪಿ ಅಂತ ಹೇಳುವಾಗ ಸ್ವಲ್ಪ ಅಂಜಿಕೆ ಆಗ್ತದೆ ಮನಸ್ಸಲ್ಲಿ, ಇದು ಎಂಥ ಕಪಿಯಪ್ಪ ಅಂತ. ಕೊನೆಗೆ ತನ್ನ ಪುತ್ರನಾದಂತಹ ಅಕ್ಷಕುಮಾರನನ್ನು ಕಳಿಸ್ತಾನೆ. ಇನ್ನೂ ಕೂಡ ಸರಿಯಾಗಿ ಮೀಸೆ ಚಿಗುರದ ಪ್ರಾಯದ ಮಗು, 14-15 ವರ್ಷ ವಯಸ್ಸಿನ ಅಕ್ಷಕುಮಾರ ಬಂದು ಅಪರಿಮಿತವಾದಂತಹ ಪರಾಕ್ರಮವನ್ನು ಆಂಜನೇಯನ ಮುಂದೆ ತಾನು ತೋರಿಸಿಕೊಡ್ತಾನೆ. ಆಂಜನೇಯನಿಗೆ ಮನಸ್ಸಾಗುವುದಿಲ್ಲ, ಈ ಮಗುವನ್ನು ನಾನು ಹೇಗೆ ವಧಿಸ್ಲಿ ಅಂತ ಒಂದಷ್ಟು ಕನಿಕರ. ಆದರೆ ಮುಂದೆ ರಾಮ ಕಾರ್ಯಕ್ಕೆ ಅಡ್ಡಿಯಾಗಬಹುದು ಅಂತ ತಾನು ಆಲೋಚನೆ ಮಾಡಿ ಅಕ್ಷಕುಮಾರನನ್ನು ಕೂಡ ವಧಿಸಿ ಬಿಡ್ತಾನೆ. ಮುಂದೆ ಬರುವಂಥವನು ಇಂದ್ರಜಿತು. ಇಂದ್ರಜಿತುವಿನ ಮೇಲೆ ರಾವಣನಿಗೊಂದು ಭಯಂಕರವಾದಂತಹ ಭರವಸೆ, ಇಂದ್ರನನ್ನೇ ಗೆದ್ದವನು ಅಂತ. ಮೂಲತಃ ಹೆಸರು ಮೇಘನಾದ, ಇಂದ್ರನನ್ನು ಗೆದ್ದದ್ರಿಂದಾಗಿ ಇಂದ್ರಜಿತು ಅಂತ ತಾನು ಹೆಸರ ಪಡ್ಕೊಂಡವನು. ಆಂಜನೇಯನನ್ನು ಎದುರಿಸಲಿಕ್ಕೆ ಇಂದ್ರಜಿತು ಬಂದಿದ್ದಾನೆ. ಇಂದ್ರಜಿತುವಿನ ಜೊತೆಯಲ್ಲೂ ಭೀಕರ ಕಾಳಗ. ಆದರೆ ಕೊನೆಗೆ ಬ್ರಹ್ಮಾಸ್ತ್ರವನ್ನು ಪ್ರಯೋಗ ಮಾಡ್ತಾನೆ ಇಂದ್ರಜಿತು. ಆದರೆ ಆಂಜನೇಯನಿಗಿರುವಂತಹ ವರ ಏನು? ಬ್ರಹ್ಮಾಸ್ತ್ರ ಆಂಜನೇಯನಿಗೆ ಏನೂ ಮಾಡುವುದಿಲ್ಲ. ಆಂಜನೇಯನನ್ನು ಬಂಧಿಸುವಂತಹ ಯಾವುದೇ ಅಸ್ತ್ರ ಯಾವ ದೇವತೆಗಳ ಹತ್ರವೂ ಇಲ್ಲ, ಅದಿನ್ನೂ ಸೃಷ್ಟಿಯೂ ಆಗಿಲ್ಲ. ಆದರೆ ಬ್ರಹ್ಮಾಸ್ತ್ರಕ್ಕೆ ಮರ್ಯಾದೆ ಕೊಡಬೇಕು ಅಂತ ತಾನು ವಿರಿಂಚಿಗೆ ತಾನು ಮರ್ಯಾದೆ ಕೊಡಬೇಕು ಅಂತ ಆಲೋಚನೆಯನ್ನು ಮಾಡ್ತಾನೆ. ಬ್ರಹ್ಮಾಸ್ತ್ರದಿಂದ ಬಂಧಿತನಾದಂತೆ ನಟನೆಯನ್ನು ಮಾಡ್ತಾನೆ. ಇದರ ಹಿಂದೆ ಒಂದು ಉದ್ದೇಶ ಉಂಟು. ರಾವಣನನ್ನು ಅವನ ಸಭೆಯಲ್ಲಿ ನೋಡಬೇಕು. ರಾವಣನನ್ನು ನೋಡಿದ್ದಾನೆ, ಅವನು ಕಾಮೋನ್ಮತ್ತನಾಗಿ ಬರುವುದನ್ನು ನೋಡಿದ್ದಾನೆ, ಸೀತೆಯ ಬಳಿಯಲ್ಲಿ ಮಾತಾಡುವುದನ್ನು ನೋಡಿದ್ದಾನೆ. ಆದರೆ ಇದು ಮೂಲ ರಾವಣ ಅಲ್ಲ. ರಾವಣ ತನ್ನ ಸಭೆಯಲ್ಲಿ ಹೇಗಿದ್ದಾನೆ ಅದನ್ನು ನಾನು ನೋಡಬೇಕು ಅಂತ ತಾನು ಬಯಸ್ತಾನೆ. ನಾನು ರಾವಣನನ್ನು ನೋಡಬೇಕು ಅಂದ್ರೆ ಈ ಕಪಿಯನ್ನು ಯಾರು ಕರ್ಕೊಂಡು ಹೋಗ್ತಾರೆ? ಅದಕ್ಕೋಸ್ಕರ ಆ ಬ್ರಹ್ಮಾಸ್ತ್ರದಿಂದ ಬಂಧಿತನಾದವನ ರೀತಿಯಲ್ಲಿ ತಾನು ನಾಟಕವನ್ನು ಮಾಡ್ತಾನೆ. ಬ್ರಹ್ಮಾಸ್ತ್ರಕ್ಕೆ ಬಂಧನಕ್ಕೊಳಪಟ್ಟ. ಆ ಬಂಧನ ಯಾವಾಗ ಬ್ರಹ್ಮಾಸ್ತ್ರ ಬಂದೀತೋ ಇನ್ನು ಉಳಿದ ಎಲ್ಲ ಹಗ್ಗಗಳನ್ನು ತಂದು ಕಟ್ಟುತ್ತಾರೆ. ಬ್ರಹ್ಮಾಸ್ತ್ರದ ಒಂದು ವಿಚಾರ ಏನು ಅಂದ್ರೆ, ಆ ಬ್ರಹ್ಮಾಸ್ತ್ರದ ಮೇಲೆ ಇತರ ಬಂಧನ ಮಾಡಿದ್ರೆ ಅದು ಕಳಚಿ ಬಿಡುತ್ತದೆ. ಆಂಜನೇಯನಿಗೆ ಮೊದಲೇ ಕಳಚಿಕೊಂಡಿದೆ ಅದು, ಅದರ ಮೇಲೆ ಇವರು ಕಟ್ಟಿದ್ರು, ಬ್ರಹ್ಮಾಸ್ತ್ರದ ಬಂಧನವೇ ಇಲ್ಲ. ಆದರೆ ಬಂಧನಕ್ಕೊಳಪಟ್ಟವನಂತೆ ತಾನು ಭಾವಿಸಿಕೊಂಡು ಆ ಇಂದ್ರಜಿತುವಿನ ಜೊತೆಯಲ್ಲಿ ರಾವಣನ ಸಭೆಗೆ ಬರ್ತಾನೆ. ಆಂಜನೇಯ ದೂರದಿಂದಲೇ ನೋಡ್ತಾನೆ, ದಶಾನನ ಕೂತುಕೊಂಡಿದ್ದಾನಲ್ಲ, ನೋಡ್ತಾ ಇದ್ದ ಹಾಗೆ ಅಹೋ ರೂಪಂ ಅಹೋ ಬಲಂ ಅಹೋ ಧೈರ್ಯಂ ಅಂತ ಆ ರಾವಣನ ರೂಪವನ್ನು, ಶತ್ರುವಾದರೂ ಕೂಡ ಅವನಲ್ಲಿ ಗುಣವನ್ನು ಕಾಣುವಂಥದ್ದು ನೋಡ್ತಾನೆ. ಎಂತಹ ಬಲ, ಎಂತಹ ಪರಾಕ್ರಮ, ಎಂತಹ ಶೌರ್ಯ ಇವನಲ್ಲಿ ಎದ್ದು ಕಾಣ್ತಾ ಇದೆ. ಆ ಒಂದು ದುಷ್ಟತನ ಇಲ್ಲದೆ ಇದ್ದಿದ್ರೆ ಇಂದ್ರನಿಗೆ ಸಮನಾಗುತ್ತಿದ್ದ ಅಲ್ಲ ಇವನು ಅಂತ ಆತನನ್ನು ನೋಡ್ತಾನೆ. ಎದುರಿಗೆ ಬಂದಾಗ ಯಾರು ನೀನು ಅಂತ ರಾವಣನ ಪ್ರಶ್ನೆ. ಆಗ ಹೇಳ್ತಾನೆ ಆಂಜನೇಯ ಮತ್ತೆ ಅದೇ ಮಾತು, ನಾನು ರಾಮನ ಬಂಟ, ನಾನು ಸುಗ್ರೀವನ ಮಂತ್ರಿ, ನಾನು ಇಂಥವನು ಅಂತ ಹೇಳಿಕೊಳ್ಳುವುದೇ ಇಲ್ಲ. ಒಂದು ರೀತಿ ಸೌಜನ್ಯದ ಪರಾಕಾಷ್ಠೆ ಅಂತ ಹೇಳ್ಬೋದು ಆಂಜನೇಯನದ್ದು. ಆ ರೀತಿ ಅಷ್ಟೊಂದು ವಿನಯವಂತನಾಗಿ ತಾನು ಮಾತಾಡ್ತಾನೆ. ಆಮೇಲೆ ಹೇಳ್ತಾನೆ, ಕೇಳಿಸಿಕೊಳ್ತೇನೆ, ಕೇಳು, ಕೇಳುವುದನ್ನು ನೀನು ಕೇಳಿಸಿಕೋ, 20 ಕಿವಿ ಏನಿದೆ ಅಲ್ಲ ನಿನ್ನಿಂದ, ಅದರಲ್ಲಿ ಕೇಳಿಸಿಕೊ ನಾನು ಹೇಳುವಂಥದ್ದನ್ನು. ಈಕೆ ನಿನ್ನ ಮೃತ್ಯುವಾಗಿ ಬಂದಿದ್ದಾಳೆ, ಸೀತೆಯನ್ನು ತಂದು ಇಟ್ಟಿದೆಯಲ್ಲ, ಆ ಕಾಡಲ್ಲಿ ನೀನು ಕಳುಹಿಸಿದಂತಹ ಅನೇಕ ರಾಕ್ಷಸರು, ಖರ ದೂಷಣರು ತ್ರಿಶಿರರು, 14,000 ರಾಕ್ಷಸರು, ಇವರನ್ನು ವಧಿಸಿದವರು ಯಾರು? ನನ್ನ ಸ್ವಾಮಿ. ಅಲ್ಲಿ ಆಂಜನೇಯ ಮಾತಾಡುವಂಥದ್ದು. ಇನ್ನೂ ನಿನಗೆ ಗೊತ್ತಾಗಲಿಲ್ಲವೋ? ಆತನನ್ನು ನಿನ್ನಿಂದ ಎದುರಿಸಲಿಕ್ಕೆ ಸಾಧ್ಯವಿದೆಯೋ? ಬಂಟನಾಗಿ ಬಂದಂತಹ, ದೂತನಾಗಿ ಬಂದಂತಹ ನಾನೇ ಇಷ್ಟೆಲ್ಲ ಮಾಡಿದ್ದೇನೆ ಅಂತಾದ್ರೆ ನನ್ನ ಸ್ವಾಮಿ ಹೇಗಿರಬಹುದು? ನೀನು ಆಲೋಚನೆ ಮಾಡು. ಸಾಮಾನ್ಯ ರೂಪದಲ್ಲಿ, ಸಂಸಾರಿ ವೇಷದಲ್ಲಿ ಸ್ವಾಮಿ ನಿನ್ನೆದುರು ಬರಬಹುದು. ದಯೆ ತೋರಿ ಮಹಿಮೆ ಕಾಣಲು ನಿನಗೆ ಸಂಸ್ಕಾರವಿರಬೇಕು, ತಾಮಸಿಗೆ ವರವೆಲ್ಲಿ ಮಂಕುತಿಮ್ಮ ಅಂತ ಕಗ್ಗದಲ್ಲಿ DVG ಅವರು ಕೊಡ್ತಾರೆ. ಸಾಮಾನ್ಯ ರೂಪದಲ್ಲಿ ಬರಬಹುದು, ಸಂಸಾರಿ ವೇಷದಲ್ಲಿ ಬರಬಹುದು, ಮಹಿಮೆ ಕಾಣಲಿಕ್ಕೆ ನಿನಗೆ ಸಂಸ್ಕಾರ ಇರಬೇಕು. ತಾಮಸಿ ನೀನು ಅಂತಾದ್ರೆ ನಿನಗೆ ಆ ಅನುಗ್ರಹ ಎಲ್ಲಿ ಅಂತ ಹೇಳುವಂಥದ್ದನ್ನೆಲ್ಲ DVG ಅವರು ಕೊಟ್ಟಿದ್ದಾರೆ. ಪ್ರತಿ ಒಂದೊಂದು ಕಡೆಯಲ್ಲಿಯೂ ಕೂಡ ಸಂದೇಶಗಳು ರಾಮಾಯಣದಲ್ಲಿ ಹೇಳ್ತಾರೆ. ಇದೇ ಅಲ್ಲಿ ದುರ್ಯೋಧನನು ಕೂಡ ಮಾಡಿದ್ದು. ಯಾವಾಗ ಭಗವಂತ ಶ್ರೀಕೃಷ್ಣ ಸಂಧಾನಕ್ಕಾಗಿ ಬರ್ತಾನೋ, ಭಗವಂತ ಅಂತ ಹೇಳೋದನ್ನು ಅರಿಯದೆ ತಾನು ಅವನನ್ನು ಕಟ್ಟಿ ಹಾಕುವ ಪ್ರಯತ್ನ ಮಾಡಿದ ಅಲ್ಲ, ಎದುರಿಗೆ ಬಂದಂತಹ ಭಗವಂತನನ್ನು ಅರಿಲಿಲ್ಲ ಅಲ್ಲ, ಅದನ್ನೇ ಇಲ್ಲಿ ರಾವಣನು ಮಾಡ್ತಿದ್ದಾನೆ. ಎದುರಿಗಿರುವವನು ಸಾಮಾನ್ಯ ಶ್ರೀರಾಮಚಂದ್ರ ಕಾಡಾಡಿ ಅಂತ ನೀನು ಭಾವಿಸಿಕೊಂಡಿದ್ದೀಯಲ್ಲ, ಸಾಮಾನ್ಯನಲ್ಲ ನನ್ನ ಸ್ವಾಮಿ ಅಂತ ಸ್ವಾಮಿಯ ಬಗೆಗೆ ತಾನು ಕೊಂಡಾಡ್ತಾನೆ ಆಂಜನೇಯ. ಮತ್ತೆ ಕಣ್ಣೀರಾಗ್ತಾನೆ, ಬಿಟ್ಟು ಬಿಡು ಸೀತೆಯನ್ನು, ಇಲ್ಲದಿದ್ರೆ ಲಂಕೆಯ ನಾಶ ಖಂಡಿತ ಅಂತ. 20 ಕಿವಿಗಳಲ್ಲಿ ಕೇಳಿಕೋ ನಾನು ಹೇಳುವಂಥದ್ದನ್ನು ಅಂತ. ಈ ಎಲ್ಲ ಮಾತನ್ನು ಕೇಳುವಾಗ ರಾವಣನಿಗೆ ಮತ್ತೆ ಸಿಟ್ಟು ಹೆಚ್ಚಾಯಿತು. ರಾವಣ ಈ ಕಪಿಯನ್ನು ಕೊಂದು ಬಿಡಿ ಅಂತ. ಆವಾಗ ವಿಭೀಷಣ ಬಂದು ಹೇಳ್ತಾನೆ, ದೂತನಾಗಿ ಬಂದಿದ್ದಾನೆ, ವಧೆ ಮಾಡಬಾರದು. ಆ ಕಪಿಗೆ ಅತ್ಯಂತ ಹೆಚ್ಚು ಪ್ರೀತಿ ಅಂತ ಹೇಳಿದ್ರೆ ಬಾಲದ ಮೇಲೆ, ಆ ಬಾಲಕ್ಕೆ ಬೆಂಕಿ ಹಚ್ಚಿಬಿಡಿ ಅಂತ. ಲಂಕೆಯಲ್ಲಿದ್ದಂತಹ ಎಲ್ಲ ಬಟ್ಟೆ ಬಂತು, ಆಂಜನೇಯನ ಬಾಲವೂ ಬೆಳೆಯಿತು, ಬಟ್ಟೆಯನ್ನೆಲ್ಲ ಸುಟ್ಟಿದ್ರು. ಅದೇ ರೀತಿಯಾಗಿ ಬೆಂಕಿ ಇಟ್ಟು ಬಿಟ್ರು. ಈ ಬೆಂಕಿ ಇಟ್ಟಾಗ ಅಲ್ಲಿ ಸೀತೆಗೆ ಸುದ್ದಿ ಹೋಯಿತು, ನಿನ್ನ ಜೊತೆ ಇಷ್ಟು ಹೊತ್ತು ಮಾತಾಡ್ತಾ ಇತ್ತಲ್ಲ ಕಪಿ, ಆ ಕಪಿಯ ಬಾಲಕ್ಕೆ ಬೆಂಕಿ ಇಟ್ಟಿದ್ದಾರೆ. ಸೀತೆ ತಾನಲ್ಲಿ ಅಗ್ನಿದೇವರನ್ನು ಪ್ರಾರ್ಥನೆಯನ್ನು ಮಾಡಿಕೊಳ್ತಾಳೆ. ಮಗು ಅಂತ ತೀರ್ಮಾನ ಮಾಡಿದ್ದಾಳೆ ಆಂಜನೇಯನನ್ನು. ನೆನಪಿಡಬೇಕು, ಇನ್ನೂ ಕೂಡ ಸೀತಾಮಾತೆಗೆ ಮಕ್ಕಳಾಗಿಲ್ಲ, ಲವಕುಶರ ಜನನ ಆಗಿಲ್ಲ. ಆದರೆ ಆಂಜನೇಯನಿಗೋಸ್ಕರ ತಾನು ಪ್ರಾರ್ಥನೆ ಮಾಡ್ತಾ, ಪತಿವ್ರತೆಯಾಗಿದ್ರೆ, ರಾಮನನ್ನು ಬಿಟ್ಟು ಇನ್ನೊಬ್ಬನನ್ನು ನನ್ನ ಕನಸು ಮನಸ್ಸಲ್ಲೂ ನಾನು ನೆನೆಯದೇ ಇದ್ರೆ, ಶ್ರೀರಾಮಚಂದ್ರ ಏಕಪತ್ನಿ ವ್ರತಸ್ಥನಾಗಿದ್ರೆ, ಲಕ್ಷ್ಮಣ ಅಣ್ಣನಿಗೋಸ್ಕರ ತನ್ನ ಸಕಲ ಸುಖ ಸೌಭಾಗ್ಯಗಳನ್ನು ಬಿಟ್ಟು ವನಕ್ಕೆ ಬಂದವನಾಗಿದ್ದಿದ್ರೆ, ಆಂಜನೇಯ ತನ್ನ ಸ್ವಾಮಿಗೋಸ್ಕರ ಈ ಕಾರ್ಯವನ್ನು ಮಾಡಲಿಕ್ಕೆ ಅಂತ ಬಂದವನಾಗಿದ್ರೆ, ಶೀತೋಭವ ಹನುಮತಃ ಅಂತ ಹನುಮಂತನಿಗೆ ನೀನು ತಂಪಾಗು ಅಗ್ನಿದೇವ ಅಂತ ತಾನು ಪ್ರಾರ್ಥನೆಯನ್ನು ಮಾಡಿಕೊಳ್ತಾಳೆ ಸೀತಾಮಾತೆ. ಆಂಜನೇಯನಿಗೆ ಅಗ್ನಿ ಮೂಲತಃ ವರ ಕೊಟ್ಟಿದ್ದಾನೆ, ಸುಡುವುದಿಲ್ಲ ಅಂತ. ಆದರೆ ಇಲ್ಲಿ ಬಾಲದ ಮೇಲೆ ಮಂಜುಗಡ್ಡೆ ಇಟ್ಟ ಹಾಗೆ ಆಗ್ತಾ ಇದೆ. ಏನಪ್ಪ ತಿರುಗಿ ನೋಡ್ತಾನೆ, ಬಿಸಿಯ ತಾಪದ ಅನುಭವವೇ ಇಲ್ಲ. ಶಿಶಿರಸ್ಯ ಸಂಪಾತೆ ಲಾಂಗೂಲಾಗ್ರೆ ಪ್ರತಿಷ್ಠಿತ.
ಬಾಲದಲ್ಲಿ ಒಂದು ರೀತಿ ಮಂಜುಗಡ್ಡೆ ಇಟ್ಟ ಹಾಗೆ ಆಗಿದೆ. ಏನು ತಾನು ಆವಾಗ ತಿಳ್ಕೊಳ್ತಾನೆ, ತನ್ನ ತಾಯಿ ಪ್ರಾರ್ಥನೆ ಮಾಡಿದ್ದಾಳೆ, ಸೀತಾಮಾತೆಯ ಪ್ರಾರ್ಥನೆ, ಹಾಗಾಗಿ ಇವತ್ತು ನಾನು ಸುರಕ್ಷಿತವಾಗಿದ್ದೇನೆ ಅಂತ ಚಿಮ್ಮಿದ. ಹೊರಗಡೆ ಬಂದ, ಕಂಬಗಳ ಮೇಲೆ, ಮನೆಗಳ ಮೇಲೆ, ಅಲ್ಲಿ ಇಲ್ಲಿ ಎಲ್ಲೆಂದರಲ್ಲಿ ಸಂಪೂರ್ಣ ಲಂಕಾದಹನ. ಇಡೀ ಲಂಕೆ ರಾವಣನ ಮೂರನೇ ಒಂದಂಶ ಸೈನ್ಯವನ್ನು, ಅದೇ ರೀತಿ ಅವನ ಪಟ್ಟಣವನ್ನು ನಾಶ ಮಾಡಿಬಿಟ್ಟಿದ್ದಾನೆ ಆಂಜನೇಯ. ಇಡೀ ಸುಟ್ಟದೇ ಇದ್ದದ್ದು ವಿಭೀಷಣನ ಮನೆ ಒಂದು ಮಾತ್ರ, ಮತ್ತೆಲ್ಲ ಸುಟ್ಟ. ರಾವಣನ ಸೈನ್ಯ ಎಷ್ಟಿತ್ತು? ಒಂದು ಬರೆದು ಅದರ ಮುಂದೆ 70 ಸೊನ್ನೆ ಹಾಕಬೇಕಂತೆ, ಅಷ್ಟು ಸೈನ್ಯ ಇತ್ತಂತೆ ರಾವಣನದ್ದು. ಈ ಕಪಿಗಳದ್ದು ಏನು ಕಡಿಮೆ ಅಲ್ಲ, ರಾವಣನ ಕಡೆಯಲ್ಲಿ ಇಷ್ಟಿದ್ರೆ ರಾಮನ ಪಕ್ಷದಲ್ಲಿ ಒಂದು ಬರೆದು 60 ಸೊನ್ನೆ, ಅಷ್ಟು ಸೈನ್ಯ ಇದ್ದದ್ದು ರಾಮನ ಪಕ್ಷದಲ್ಲಿ. ಆಂಜನೇಯ ಬಂದು ಮೂರನೇ ಒಂದಂಶ ಸೈನ್ಯವನ್ನು ನಾಶ ಮಾಡಿಬಿಟ್ಟಿದ್ದಾನೆ. ಇಲ್ಲಿ ಸಂಪೂರ್ಣ ನಾಶ ಮಾಡಿ ಇಡೀ ಲಂಕೆ ಹೊತ್ತಿ ಉರಿತಾ ಇದ್ದು ದಗದಗನೆ. ತನ್ನ ಬಾಲವನ್ನು ಸಮುದ್ರದಲ್ಲಿ ತಾನು ಮುಳುಗಿಸಿ ಅದನ್ನು ನಂದಿಸಿ ಆಮೇಲೆ ಆಲೋಚನೆ ಮಾಡ್ತಾನೆ, ಇಷ್ಟೆಲ್ಲ ನಾನು ನಾಶ ಮಾಡಿದೆ, ಬೆಂಕಿ ಕೊಟ್ಟೆ, ಆದರೆ ಕೋಪಕ್ಕೆ ನನ್ನ ಬುದ್ಧಿಯನ್ನು ಕೊಟ್ಟೆ, ಸೀತೆ ಸುಟ್ಟಳ ಅಂತ ಆಲೋಚನೆ ಮಾಡ್ತಾಳೆ. ಎಲ್ಲಿಯಾದರೂ ಸೀತೆ ಸುಟ್ಟು ಬಿಟ್ಲಾ, ನಾನು ನೋಡ್ಲಿಲ್ಲಲ್ಲ, ನಾನು ಆಲೋಚನೆಯನ್ನೇ ಮಾಡಲಿಲ್ಲಲ್ಲ ಅಂತ ತಾನು ದುಃಖಿತನಾಗ್ತಾನೆ. ಮತ್ತೆ ಅಶೋಕವನಕ್ಕೆ ಹೋಗಬೇಕು, ಕೋಪಕ್ಕೆ ಕೈ ಕೊಟ್ಟು ಬಿಟ್ಟೆ ಅಲ್ಲ, ರಾಮ ಕಾರ್ಯಕ್ಕಾಗಿ ಬಂದೆ, ನನ್ನಿಂದ ತೊಂದರೆ ಆಯಿತು, ನನ್ನ ಈ ಕಾರ್ಯ ಸಿದ್ಧಿಸುವುದಿಲ್ವೋ ಏನೋ ಅಂತ ಆಲೋಚನೆ ಮಾಡಬೇಕಾದ್ರೆ ಆಕಾಶ ಮಾರ್ಗದಲ್ಲಿ ಸಿದ್ಧಚಾರಣರು ಹೋಗ್ತಾ ಇದ್ದಾರೆ. ಸೀತಾನ ದಗ್ಧೇತಿ ಅಂತ ಹೇಳ್ತಾ ಹೋಗ್ತಾರೆ, ಸೀತೆ ಸುಟ್ಟಿಲ್ಲ ಅಂತ. ಸಂತೋಷಪಟ್ಟ ಆಂಜನೇಯ ಮರಳಿ ಬಂದ, ಸೀತಾಮಾತೆಯನ್ನು ಭೇಟಿಯಾಗ್ತಾನೆ, ಮತ್ತೆ ತಾಯಿಗೆ ನಮಸ್ಕರಿಸ್ತಾನೆ. ಶೀಘ್ರದಲ್ಲಿ ನಾವು ಮರಳಿ ಬರ್ತೇವೆ ಅಂತ ಹೇಳಿ ತಾಯಿಯ ಪಾದಕ್ಕೆ ಎರಗಿ ಅವಳಿಂದ ಆಶೀರ್ವಾದವನ್ನು ಪಡೆದುಕೊಂಡು ಮತ್ತೆ ಆಕಾಶಕ್ಕೆ ಚಿಮ್ಮಿದ. ಆ ತ್ರಿಕೂಟ ಪರ್ವತದಿಂದ ಮತ್ತೆ ಮೇಲಕ್ಕೆ ಹಾರಿದಂತಹ ಆಂಜನೇಯ ಮುಂದಕ್ಕೆ ಬರ್ತಾನೆ. ಈಗ ಹೋದದ್ದಕ್ಕಿಂತ ಹೆಚ್ಚಿನ ಹುರುಪು, ಯಾಕೆಂದ್ರೆ ಕಾರ್ಯ ಸಾಧಿಸಿ ಬಂದಿದ್ದಾನೆ. ಮಧ್ಯಕ್ಕೆ ಬರಬೇಕಾದ್ರೆ ಒಂದು ಬಾರಿ ಜೋರಾಗಿ ಸಿಂಹನಾದವನ್ನು ಮಾಡ್ತಾನೆ. ಈ ಆಂಜನೇಯನ ಸಿಂಹನಾದವನ್ನು ಇಲ್ಲಿದ್ವಲ್ಲ ಸಮುದ್ರ ಬದಿಯಲ್ಲಿ ಕಪಿಗಳು ಎಲ್ಲವೂ ಕೇಳಿತು, ಸಾಧಿಸಿ ಬಂದಿದ್ದಾನೆ, ನಮ್ಮ ಕಾರ್ಯ ಸಾಧಿಸಿತು, ಸ್ವಾಮಿಯ ಕಾರ್ಯವನ್ನು ಸಾಧಿಸಿ ಬಂದಿದ್ದಾನೆ ಆಂಜನೇಯ ಅಂತ ತಿಳಿದು ಬಹಳ ಸಂತೋಷಪಟ್ಟವು. ಬಂದು ಮಹೇಂದ್ರ ಪರ್ವತದಲ್ಲಿ ಇಳಿದ. ಇವನಲ್ಲಿ ಯಾವ ರೀತಿ ತ್ರಿಕೂಟ ಪರ್ವತದಿಂದ ಹತ್ತಿ ಹಾರಿದ್ನೋ ಆವಾಗ ತ್ರಿಕೂಟ ಪರ್ವತ ಬಯಲಾಗಿ ಹೋಯಿತು ಅಂತ ಹೇಳ್ತಾರೆ ಆಂಜನೇಯನ ಆ ಶಕ್ತಿಗೆ. ಇಲ್ಲಿ ಬಂದು ಮಹೇಂದ್ರ ಪರ್ವತದಲ್ಲಿ ಇಳಿದು ಕೆಳಗೆ ಬಂದ. ಒಂದೇ ಮಾತು ಹೇಳುವಂಥದ್ದು, ದೃಷ್ಟಾ ಸೀತಾ, ಸೀತೆಯನ್ನು ನೋಡಿದೆ. ಕಪಿಗಳಿಗೆ ಎಂತಹ ಸಂತೋಷ, ಕುಣಿತಾವೆ, ಕುಪ್ಪಳಿಸ್ತಾವೆ, ಹಾರಾಡ್ತಾವೆ, ಸಂಪೂರ್ಣ ಕಥೆಯನ್ನು ಕೇಳ್ತಾವೆ. ಏನು ಮಾಡಿದಿ, ಹೇಗೆ ಹೋದಿ, ಹೇಗೆ ಬಂದಿ ಎಲ್ಲವನ್ನು ಹೇಳ್ತಾನೆ ಆಂಜನೇಯ. ಪೂರ್ತಿ ತನ್ನ ಕಪಿಗಳಿಗೆ ಹೇಳಿದ ನಂತರ ಅಲ್ಲಿಂದ ಮುಂದೆ ಈಗ ರಾಮನಿಗೆ ಸುದ್ದಿ ಮುಟ್ಟಿಸಬೇಕು, ಸೀತೆಯ ಚೂಡಾಮಣಿಯನ್ನು ಕೊಡಬೇಕು. ಹೊರಡ್ತಾರೆ. ಮುಂದೆ ಕಾಣುವಂಥದ್ದು ಮಧುವನ, ಸುಗ್ರೀವನ ರಕ್ಷಣೆಯಲ್ಲಿರುವಂತಹ ಮಧುವನ. ಆ ಮಧುವನಕ್ಕೆ ಸಾಮಾನ್ಯರು ಯಾರೂ ಪ್ರವೇಶ ಮಾಡಲಿಕ್ಕೆ ಆಗುವುದಿಲ್ಲ, ಸುಗ್ರೀವಾಜ್ಞೆ, ಅದರೊಳಗೆ ಹೋಗುವಂತಿಲ್ಲ. ದಧಿಮುಖ ಅಂತ ಹೇಳುವಂಥವನು ಒಬ್ಬ ಕಾವಲುಗಾರನಾಗಿದ್ದಾನೆ, ಸೋದರ ಮಾವ ಸುಗ್ರೀವನದ್ದು. ಆ ದಧಿಮುಖನನ್ನು ಚೆನ್ನಾಗಿ ಥಳಿಸಿ ಅದರೊಳಗಡೆ ಹೋಗಿ ಅಂಗದ ಬೇರೆ ಇವರಿಗೆ ಒಪ್ಪಿಗೆ ಕೊಟ್ಟು ಬಿಟ್ಟಿದ್ದಾನೆ. ಯುವರಾಜ ಅಂಗದ, ನಿಮಗೆ ಬೇಕಾದ ಹಾಗೆ ಮಾಡಿ, ಮಧುವನ ಇವತ್ತು ನಿಮ್ಮದು ಅಂತ. ಆ ಕಪಿಚೇಷ್ಟೆಯ ಪರಾಕಾಷ್ಠೆಯನ್ನು ನೋಡಬೇಕು ಸುಂದರಕಾಂಡದಲ್ಲಿ. ಆ ಮಧುವನಕ್ಕೆ ನುಗ್ಗಿ ಇಡೀ ಮಧುವನ್ನೆಲ್ಲ ಬೇಕಾದ ರೀತಿಯಲ್ಲಿ ಕುಡಿದು ಚೆಲ್ಲಿ ಕಪಿಗಳು ಹೇಗೆ ಮಾಡ್ತಾವೋ ಇವತ್ತು ನಾವು ಕಾಣ್ತೇವೆ. ಆ ಕಪಿ ಚೇಷ್ಟೆ ಪೂರ್ತಿ ಮಾಡ್ತಾವಲ್ಲಿ ಒಂದೇ ಒಂದು ಚೂರು ಮಧು ಉಳಿಯುವುದಿಲ್ಲ. ಪೂರ್ತಿ ಮಧುವನ್ನು ಕುಡಿದು ಸಂತೋಷ ಭರಿತರಾಗಿದ್ದಾರೆ. ದಧಿಮುಖನನ್ನು ಥಳಿಸ್ತಾರೆ. ದಧಿಮುಖ ಬಂದು ಸುಗ್ರೀವನಲ್ಲಿ ಹೇಳ್ತಾನೆ, ಮಧುವನದೊಳಕ್ಕೆ ಪ್ರವೇಶ ಮಾಡಿದ್ದಾರೆ ಆಂಜನೇಯ ಸಹಿತ ಅಂಗದ ಅಂತ. ಆವಾಗ ಸುಗ್ರೀವ ಯಾರೇ ಮಧುವನದೊಳಕ್ಕೆ ಪ್ರವೇಶ ಮಾಡಿದ್ರು ಬಿಡುವವನಲ್ಲ, ಆದ್ರೆ ಇವತ್ತು ಅವನಿಗೆ ಗೊತ್ತಾಯಿತು, ಯಾಕಂದ್ರೆ ಇವರು ಕಾರ್ಯ ಸಾಧಿಸಿ ಬಂದಿದ್ದಾರೆ, ಇಲ್ಲದಿದ್ರೆ ಆಂಜನೇಯ ಈ ತಪ್ಪನ್ನು ಮಾಡುವವನಲ್ಲ, ಆಂಜನೇಯನೇ ನಿಯಮ ಉಲ್ಲಂಘಿಸಿದ್ದಾನೆ ಅಂತ ಹೇಳಿ ಆದ್ರೆ ಬಹಳ ಸಂತೋಷದ ಸುದ್ದಿ ಇರಬೇಕು, ಸೀತೆಯ ಸಮಾಚಾರವನ್ನು ತಂದಿರಬೇಕು, ಅವರಿಗೆ ಯಥೇಚ್ಛವಾಗಿ ಹೇಗೆ ಬೇಕೋ ಹಾಗೆ ವಿಹಾರ ಮಾಡಿಕೊಂಡು ಬರಲಿ ಅಂತ. ಅಲ್ಲಿಂದ ಬೇಕಾದಷ್ಟು ತಾವು ಹೊಟ್ಟೆ ತುಂಬಿಸಿಕೊಂಡಿದ್ದಾರೆ. ಯಾಕಂದ್ರೆ ಅಷ್ಟೂ ಹೊತ್ತು ಮರಳಿ ಆಂಜನೇಯ ಬರುವಲ್ಲಿವರೆಗೆ ಹಸಿವಿನಿಂದಲೇ ಕಾಯ್ತಾ ಇದ್ವು ಈ ಎಲ್ಲ ಕಪಿಗಳು. ಹೊಟ್ಟೆ ತುಂಬಿಸಿಕೊಂಡು ಮರಳಿ ಬಂದಿದ್ದಾರೆ. ದೂರದಿಂದಲೇ ರಾಮ ನಾನು ಆಂಜನೇಯನನ್ನು ಸ್ವಾಮಿ ನೋಡ್ತಾ ಇದ್ದಾರೆ. ಪರಸ್ಪರ ಪಕ್ಕಕ್ಕೆ ಬಂದರು. ಆ ಚೂಡಾಮಣಿಯನ್ನು ಕೊಟ್ಟಿದ್ದಾನೆ ಆಂಜನೇಯ ಭಗವಂತನಿಗೆ. ಕೊಟ್ಟಾಗ ಕಣ್ಣೀರು ಹಾಕ್ತಾನೆ ಶ್ರೀರಾಮಚಂದ್ರ. ಕೊಟ್ಟು ಸೀತೆಯನ್ನೇ ಕಂಡಂತೆ, ಸೀತೆ ಬದುಕಿದ್ದಾಳೋ ಇಲ್ವೋ ಅಂತ ಹೇಳುವಂತಹ ಒಂದು ವಿಚಾರವೇ ನನಗೆ ಗೊತ್ತಿರಲಿಲ್ಲ, ಇದ್ದಾಳೋ ಇಲ್ವೋ ಅಂತ ಹೇಳುವಂತಹ ದುಃಖದಲ್ಲೇ ನಾನಿದ್ದೆ. ಆದ್ರೆ ಸೀತೆ ಇದ್ದಾಳೆ ಅಂತ ಹೇಳುವಂತಹ ಸುದ್ದಿಯನ್ನು ಇವತ್ತು ನೀನು ತಂದಿದ್ದಿ. ಯಾಕಂದ್ರೆ ಯಾರಿಗೂ ಕೊಡದೆ ಆಂಜನೇಯನ ಕೈಯಲ್ಲಿ ಕೊಟ್ಟಿದ್ದ ನೋಡಿ ಭಗವಂತ. ಯಾಕೆ ನಾವೆಲ್ಲರೂ ಕೂಡ ಭಗವಂತನ ಅನುಗ್ರಹಕ್ಕಾಗಿ ಹಾತೊರೆಯುವಂಥವರು, ಭಗವಂತನ ಅನುಗ್ರಹ ನಮಗೆ ಪ್ರಾಪ್ತವಾಗಬೇಕು ಅಂತ ನಾವು ಇಷ್ಟೊಂದು ಹೋರಾಟ ಮಾಡುವಂಥವ್ರು. ಆದ್ರೆ ಆಂಜನೇಯನನ್ನು ಭಗವಂತನೇ ಆರಿಸಿದ್ದು, ನೀನೇ ಹೋಗಿ ನನ್ನ ಕಾರ್ಯವನ್ನು ಮಾಡಿ ಬಾ ಅಂತ ಆಂಜನೇಯನಿಗೆ ಅನುಗ್ರಹ ಮಾಡ್ತಾ ಚೂಡಾಮಣಿಯನ್ನು ತನ್ನ ಮುದ್ರೆ ಉಂಗುರವನ್ನು ಅವನ ಕೈಯಲ್ಲೇ ಕೊಟ್ಟು ಕಳುಹಿಸಿದ ಅಲ್ಲ. ಯಾಕಂದ್ರೆ ಭಗವಂತನಿಗೆ ಗೊತ್ತಿತ್ತು, ಈ ಕಾರ್ಯ ಸಾಧನೆ ಆಗಿ ಬರುವುದಿದ್ರೆ, ಸಾಧಿಸಿ ಬರುವುದಿದ್ರೆ ಅದು ಆಂಜನೇಯ ಮಾತ್ರ ಅಂತ. ಹಾಗಾಗಿ ಆಂಜನೇಯ ಬಂದಿದ್ದಾನೆ. ರಾಮ ಆಂಜನೇಯನನ್ನು ನೋಡ್ತಾನೆ, ಸ್ವಾಮಿ ನೋಡಿ ಹೇಳ್ತಾನೆ, ಇವತ್ತು ನಾನು ಕಾಡಾಡಿ ಇಷ್ಟೊಳ್ಳೆ ಸಮಾಚಾರವನ್ನು ತಂದಿದ್ದಿ, ನಿನಗೆ ಕೊಡುವುದಕ್ಕೋಸ್ಕರ ನನ್ನಲ್ಲಿ ಏನಿದೆ? ಏನೂ ಇಲ್ಲ ನನ್ನಲ್ಲಿ, ಏನನ್ನು ನಾನು ನಿನಗಾಗಿ ಕೊಡ್ಲಿ ಅಂತ ಹೇಳ್ತಾ ಇವತ್ತು ನನ್ನ ಹೃದಯದಲ್ಲಿ ನಿನಗೆ ಸ್ಥಾನ ಕೊಡ್ತೇನೆ ಅಂತ ಭಗವಂತ. ಬಯಸಿ ಬೇಡಿದರೆ ಬಯಸಿದ್ದ ನೀವ, ಬಯಸದೇ ಬೇಡಿದರೆ ತನ್ನನೇ ಈವ ಅಂತ. ಅಂದ್ರೆ ನಾವೇನಾದ್ರೂ ಬಯಸಿದ್ರೆ ಆ ಬಯಸಿದ್ದನ್ನು ಭಗವಂತ ಕೊಡ್ತಾನಂತೆ, ಆದ್ರೆ ಬಯಸದೇ ನಾವು ಏನಾದ್ರೂ ಬೇಡಿದ್ರೆ ಭಗವಂತ ತನ್ನನೇ ಕೊಡ್ತಾನೆ ಅಂತ. ಆಂಜನೇಯ ಏನನ್ನೂ ಬಯಸಲಿಲ್ಲ. ಅಲ್ಲಿದ್ದಂತಹ ಪ್ರತಿ ಒಬ್ಬರಿಗೂ ಒಂದೊಂದು ಅವಶ್ಯಕತೆ ಇತ್ತು, ಒಂದೊಂದು ಸಂಬಂಧ ಇತ್ತು. ಆಂಜನೇಯನಿಗೆ ಯಾರು ಯಾವುದು ಏನೂ ಸಂಬಂಧ ಇಲ್ಲ ಅಲ್ಲಿ. ರಾಮನಿಗೆ ಸೀತೆಯನ್ನು ಪಡಿಬೇಕಿತ್ತು, ಸೀತೆಗೆ ರಾಮನೊಂದಿಗೆ ಮತ್ತೆ ಸೇರಬೇಕಿತ್ತು, ಲಕ್ಷ್ಮಣನಿಗೆ ಅಣ್ಣನ ಸೇವೆ ಮಾಡಬೇಕಾಗಿತ್ತು, ಸುಗ್ರೀವನಿಗೆ ಕೊಟ್ಟ ಮಾತು ಉಳಿಸಿಕೊಳ್ಬೇಕಿತ್ತು, ಅಂಗದನಿಗೆ ಸುಗ್ರೀವ ಹೇಳಿದಂತೆ ತಾನು ನಡೆದುಕೊಳ್ಬೇಕಿತ್ತು. ಆದರೆ ಆಂಜನೇಯನಿಗೆ ಏನು, ಯಾರು ಯಾವ ಸಂಬಂಧವೂ ಇಲ್ಲ ಆಂಜನೇಯನಿಗೆ. ಇಂತಹ ಆಂಜನೇಯ ಭಕ್ತಿಯನ್ನು ಮಾತ್ರ ತನ್ನಲ್ಲಿ ತುಂಬಿಕೊಂಡು ತನ್ನ ಸ್ವಾಮಿ ಕಾರ್ಯಕ್ಕಾಗಿ ಹೋದ ಅಲ್ಲ, ಏನನ್ನೂ ಬಯಸಲಿಲ್ಲ. ಏನನ್ನೂ ಬಯಸದೇ ಇದ್ದಂತಹ ಆಂಜನೇಯನಿಗೆ ಆಲಿಂಗನದ ಭಾಗ್ಯವನ್ನು ಕೊಡ್ತಾನೆ ಭಗವಂತ. ತನ್ನ ಹೃದಯದಲ್ಲಿ ಅವನಿಗೆ ಸ್ಥಾನವನ್ನು ಕೊಡ್ತಾನೆ. ಸಾಕ್ಷಾತ್ ನಾರಾಯಣ ಸ್ವರೂಪ ಶ್ರೀರಾಮ ಅಂತ ಹೇಳುವಂಥದ್ದನ್ನು ನಾವು ಮರೆಯಬಾರದು. ಶ್ರೀರಾಮ ನಾರಾಯಣನಾಗಿ, ನಾರಾಯಣ ತಾನು ಆ ಅಪ್ಪಿಗೆಯನ್ನು ಕೊಡುವುದಿದ್ರೆ ಅದು ಲಕ್ಷ್ಮಿಗೆ ಮಾತ್ರ ಅಂತೆ. ಹಾಗಿದ್ದಾಗ ಆ ಲಕ್ಷ್ಮಿ ಆಗಿ ಇರುವವಳು ಸೀತಾದೇವಿ. ಆ ಸೀತಾದೇವಿಯನ್ನು ಬಿಟ್ಟು ಆ ಆಲಿಂಗನದ ಆ ಭಾಗ್ಯವನ್ನು ಕೊಟ್ಟಿದ್ದಾನೆ ಭಗವಂತ ಅಂದ್ರೆ ಅದು ಆಂಜನೇಯನಿಗೆ ಮಾತ್ರ ಅಂತ ಹೇಳುವಂಥದ್ದನ್ನು ನಾವು ಮರೆಯಬಾರದು. ಆಂಜನೇಯನನ್ನು ಆಲಿಂಗನ ಮಾಡಿಕೊಳ್ತಾನೆ, ತನ್ನ ಹೃದಯದಲ್ಲಿ ಸ್ಥಾನವನ್ನು ಕೊಡ್ತಾನೆ. ಇಲ್ಲಿಗೆ ಸುಂದರಕಾಂಡದ ಈ ಇಷ್ಟೂ ಅಧ್ಯಾಯಗಳು, 68 ಸರ್ಗಗಳು ಸುಂದರಕಾಂಡದಲ್ಲಿ ನಾನೊಂದಿಷ್ಟು ಹೇಳಿದ್ದೇನೆ, ಹೇಳದೇ ಇರುವಂಥದ್ದು ಬಹಳಷ್ಟು ಇದೆ ಅಲ್ಲಿ, ನೀವು ಓದಿಕೊಳ್ಳಬೇಕು. ಆ ಸೌಂದರ್ಯವನ್ನು ನಾವು ಸವಿಬೇಕು. ಇದಿಷ್ಟೆಲ್ಲ ಆಗುತ್ತಾ ಪಟ್ಟಾಭಿಷೇಕದ ಒಂದು ಸಂದರ್ಭವನ್ನು ಹೇಳಿ ಉಪನ್ಯಾಸವನ್ನು ಮುಕ್ತಾಯ ಮಾಡ್ತಾ ಇದ್ದೇನೆ. ಶ್ರೀರಾಮಚಂದ್ರನ ಪಟ್ಟಾಭಿಷೇಕದ ಸಂದರ್ಭ. ಶ್ರೀರಾಮ ಸೀತೆಯರು ಮರಳಿ ಒಂದುಗೊಂಡಿದ್ದಾರೆ. ಅಯೋಧ್ಯೆಯಲ್ಲಿ ಶ್ರೀರಾಮ ಪಟ್ಟಾಭಿಷೇಕ, ಸಿಂಹಾಸನದ ಮೇಲೆ ಶ್ರೀರಾಮ ಸೀತೆಯರು ಕೂತುಕೊಂಡಿದ್ದಾರೆ. ಶ್ರೀರಾಮಚಂದ್ರ ಎಲ್ಲರಿಗೂ ಉಡುಗೊರೆಯನ್ನು ಕೊಡ್ತಾನೆ. ಅಂಗದನಿಗೆ, ಸುಗ್ರೀವನಿಗೆ, ಜಾಂಬವಂತನಿಗೆ, ಪ್ರತಿಯೊಬ್ಬರಿಗೂ, ಲಕ್ಷ್ಮಣನಿಗೆ, ಭರತ, ಶತ್ರುಘ್ನ ಎಲ್ಲರಿಗೂ ಉಡುಗೊರೆ. ತನ್ನ ಜೊತೆಯಲ್ಲಿ ಪ್ರೀತಿಯಲ್ಲಿ ಇಟ್ಟುಕೊಂಡಿದ್ದಂತಹ ಒಂದು ಹಾರ ಇರ್ತದೆ. ಆ ಹಾರವನ್ನು ಸೀತಾಮಾತೆಗೆ ಕೊಡ್ತಾನೆ. ಸೀತೆ ಆ ಹಾರವನ್ನು ತನ್ನ ಕೈಯಲ್ಲಿ ಹಿಡ್ಕೊಂಡು ಸುತ್ತಲೂ ನೋಡ್ತಾಳೆ. ಆವಾಗ ಸ್ವಾಮಿಗೆ, ಪ್ರಭುವಿಗೆ ಗೊತ್ತಾಗ್ತದೆ ಈಕೆಯ ಮನಸ್ಸಿನ ಇಂಗಿತ ಏನು ಅಂತ. ನಿನಗಿದನ್ನು ಯಾರಿಗಾದ್ರೂ ಕೊಡಬೇಕು ಅಂತಿದ್ರೆ ನೀನು ಕೊಡಬಹುದು ಅಂತ. ಸೀತೆ ಮೆಲ್ಲನೆ ಕೆಳಗಿಳಿದು ಬರ್ತಾಳೆ. ಕೆಳಗಿಳಿದು ಬಂದಂತಹ ಸೀತಾದೇವಿ ಆಂಜನೇಯನಿಗೆ ಆ ಹಾರವನ್ನು ಕೊಡ್ತಾಳೆ. ಯಾಕೆ? ತನ್ನ ಗಂಡ ಪ್ರೀತಿಯಿಂದ ಕೊಟ್ಟಂತಹ ಒಂದು ಒಡವೆಯನ್ನು, ಒಂದು ಆಭರಣವನ್ನು ತನ್ನ ಗಂಡನ ಮುಂದೆ ತನ್ನ ಮಗನಿಗಲ್ಲದೆ ಇನ್ನು ಯಾರಿಗೆ ಒಬ್ಬಳು ಸ್ತ್ರೀ ಕೊಡ್ಲಿಕ್ಕೆ ಸಾಧ್ಯ? ಈ ಮಾತನ್ನು ನಾವಿಲ್ಲಿ ಸ್ಮರಿಸಬೇಕು. ಆಂಜನೇಯನನ್ನು ಇನ್ನೂ ಲವಕುಶದ ಜನನ ಆಗದೇ ಇದ್ರೂ ಕೂಡ ಸೀತಾಮಾತೆ ನನ್ನ ಮಗು ಅಂತ ಹೇಳುವಂತಹ ರೀತಿಯಲ್ಲಿ ಆಂಜನೇಯನನ್ನು ತಾನು ಭಾವಿಸಿದ್ಲು. ತಂದೆ ತಾಯಿಯನ್ನು ಸೇರಿಸಿದಂತಹ ಆ ಮಗುವಿಗೆ ಇದಕ್ಕಿಂತ ಉತ್ತಮ ಉಡುಗೊರೆಯನ್ನು ಆ ತಾಯಿ ಏನು ಕೊಡ್ಲಿಕ್ಕೆ ಸಾಧ್ಯ? ಹಾಗಾಗಿ ತಾನು ಆ ತನಗೆ ಪ್ರೀತಿಯಿಂದ ಕೊಟ್ಟಂತಹ ಆ ಹಾರವನ್ನು ಆಂಜನೇಯನಿಗೆ ಕೊಟ್ಟಿದ್ದಾಳೆ. ಆಂಜನೇಯ ಧನ್ಯನಾಗಿದ್ದಾನೆ. ಆಂಜನೇಯ ನಮಗೆ ಕೊಡುವಂತಹ ಸಂದೇಶವನ್ನು DVಜಿಯವರು ಮಂಕುತಿಮ್ಮನ ಕಗ್ಗದಲ್ಲಿ ಹೇಳ್ತಾರೆ. ಘನ ತತ್ವವೊಂದಕ್ಕೆ ದಿನರಾತ್ರಿ ಮನಸೋತು, ನೆನೆಯದೆ ಇನ್ನೊಂದನ್ನೆಲ್ಲವ ನೀಡುತ್ತದರ, ಅನುಸಂಧಿಯಲ್ಲಿ ಜೀವಭಾರವನ್ನು ಮರೆಯುವುದು ಹನುಮಂತನ ಉಪದೇಶ ಮಂಕುತಿಮ್ಮ ಅಂತ. ಘನತತ್ವವೊಂದಕ್ಕೆ ದಿನರಾತ್ರಿ ಮನಸೋತು, ಏನು ಬೇಡ ಆಂಜನೇಯನಿಗೆ. ಆ ಘನತತ್ವ ಆ ನಾರಾಯಣನಿಗಾಗಿ, ಆ ಶ್ರೀರಾಮಚಂದ್ರನಿಗಾಗಿ, ಆ ಘನತತ್ವಕ್ಕಾಗಿ ಘನತತ್ವ ಒಂದಕ್ಕೆ ದಿನರಾತ್ರಿ ಮನಸೋತು, ಇನ್ನೊಂದನ್ನು ನೆನೆಯದೆ ನೆನೆಯದೆ ಇನ್ನೊಂದನ್ನೆಲ್ಲವಾ ನೀಡುತ್ತದರ, ಅದಕ್ಕಾಗಿ ಎಲ್ಲವನ್ನೂ ಇತ್ತ. ಅನುಸಂಧಿಯಲ್ಲಿ ಜೀವಭಾರವನ್ನು ಮರೆಯುವುದು, ತನಗೊಂದು ಬಳಲಿಕೆ, ತನಗೊಂದು ವಿಶ್ರಾಂತಿ ಯಾವುದೂ ಇಲ್ಲ.
ಅನುಸಂಧಿಯಲ್ಲಿ ಜೀವ ಭಾರವನ್ನು ಮರೆಯುವುದು ಹನುಮಂತನ ಉಪದೇಶ ಮಂಕುತಿಮ್ಮ ಅಂತ ಹನುಮಂತ ನಮಗೆ ಕೊಡುವಂತಹ ಉಪದೇಶ ಇದು. ಇದೆಷ್ಟು ಸುಂದರಕಾಂಡದ ಭಾಗಗಳು. ಸುಂದರಕಾಂಡಕ್ಕೆ ಕೆಲವೊಂದು ಕೊನೆಗೆ ಫಲಶ್ರುತಿಗಳನ್ನು ಹೇಳ್ತಾರೆ. ಯಾರು ಸುಂದರಕಾಂಡವನ್ನು ಪಾರಾಯಣ ಮಾಡ್ತಾರೋ, ಶ್ರವಣ ಮಾಡ್ತಾರೋ, ಪ್ರವಚನ ಮಾಡ್ತಾರೋ, ಆ ಮನನ ನಿಧಿಧ್ಯಾಸನವನ್ನು ಯಾರು ಮಾಡ್ತಾರೋ ಅವರೆಲ್ಲರಿಗೂ ಕೂಡ ಮಂಗಳ ಪ್ರಾಪ್ತಿಯಾಗ್ತದೆ, ನಷ್ಟ ದ್ರವ್ಯ ಲಭ್ಯವಾಗ್ತದೆ. ಅದೇ ರೀತಿ ಪತಿ ಪತ್ನಿಯರಲ್ಲಿ ಮನಸ್ತಾಪ ಇದ್ದರೆ ದೂರವಾಗ್ತದೆ. ವಿವಾಹಕ್ಕೆ ಏನಾದರೂ ಅಡೆಚಡೆಗಳು ಮಕ್ಕಳಿಗೆ ಇದ್ದರೆ ಅದೆಲ್ಲವೂ ಕೂಡ ನಿವೃತ್ತಿ ಆಗ್ತದೆ. ಇದೆಲ್ಲ ಸುಂದರಕಾಂಡಕ್ಕೆ ಇರುವಂತಹ ಫಲಗಳು ಫಲಶ್ರುತಿಯಲ್ಲಿ ಕೊಡ್ತಾರೆ. ಹಾಗಾಗಿ ಈ ಸುಂದರಕಾಂಡವನ್ನು ಇಷ್ಟು ಹೊತ್ತು ನೀವೆಲ್ಲರೂ ಕೂಡ ಶ್ರವಣಿಸಿದ್ದೀರಿ. ಎಲ್ಲರಿಗೂ ಕೂಡ ಆಂಜನೇಯನ ಆ ಅನುಗ್ರಹ ಪ್ರಾಪ್ತಿಯಾಗಲಿ, ಶ್ರೀರಾಮಚಂದ್ರ ಸ್ವಾಮಿಯ ಆ ಆಲಿಂಗನ ಪ್ರಾಪ್ತಿಯಾಗಲಿ ಅಂತ ಪ್ರಾರ್ಥನೆಯನ್ನು ಮಾಡಿಕೊಳ್ತಾ ಕ್ಷೇತ್ರದೇವರ ಪಾದಾರವಿಂದಕ್ಕೆ ಈ ಉಪನ್ಯಾಸವನ್ನು ಅರ್ಪಣೆಯನ್ನು ಮಾಡ್ತಾ ಇದ್ದೇನೆ. ಶ್ರೀ ಕೃಷ್ಣಾರ್ಪಣಮಸ್ತು.